ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Rocky kannadiga ಮಾಡುತ್ತಿರೋ ನನ್ನೆಲ್ಲ ವೀಕ್ಷಕರಿಗೂ ನಮಸ್ಕಾರ ವೀಕ್ಷಕರೇ. ಯುವ ನಿಧಿಯ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನಿಮ್ಮ ಹತ್ರ ಹಂಚ್ಕೊಳ್ಳೋಕ್ಕೆ ಬಂದಿದ್ದೀನಿ ಸ್ನೇಹಿತರೆ. ಏನಪ್ಪ ಅಂತಂದರೆ, ಯುವ ನಿಧಿಯ ಅಮೌಂಟು ಬರೋದು ಡೌಟ್ ಅಂತ ಭಾಳಷ್ಟು ಜನ ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋಗಳನ್ನು ಹಂಚಿಕೊಂಡಿದ್ದಾರೆ. ಅದ್ರ ಬಗ್ಗೆ ನಿಮಗೆ ಒಂದು ಕ್ಲಾರಿಟಿಯನ್ನು ಕೊಡ್ತೀನಿ. ಏನಪ್ಪ ಅಂತಂದರೆ, ಈ ಕ್ಲಾರಿಟಿಯಲ್ಲಿ ಸರಿಯಾಗಿ ನೀವು ತಿಳ್ಕೊಬೇಕಾಗಿರೋ ವಿಷಯ ಏನಪ್ಪ ಅಂತಂದರೆ, ಗಮನದಿಟ್ಟಲ್ಲಿ ಗಮನದಲ್ಲಿಟ್ಟು ಸ್ವಲ್ಪ ವಿಡಿಯೋವನ್ನು ಕೇಳಿ, ಹಾಗೆ ನಾ ಹೇಳುವಂಥ ಮಾಹಿತಿಯನ್ನು ಕೇಳಿ ಸ್ನೇಹಿತರೆ. ಏನಪ್ಪ ಅಂತಂದರೆ, ಯುವ ನಿಧಿಯ ಸೆ ಯುವ ನಿಧಿಯ ಒಂದು ಅಮೌಂಟು ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಅಕೌಂಟಿಗೆ ಜಮಾ ಆಗುತ್ತೆ. ಆ ಎರಡು ತಿಂಗಳ ಅಮೌಂಟ್ ಕೂಡ ಬರಬೇಕು ಕೆಲವೊಬ್ಬರಿಗೆ, ಇನ್ನು ಕೆಲವೊಬ್ಬರಿಗೆ ಮೂರು ತಿಂಗಳ ಒಂದು ಅಮೌಂಟ್ ಕೂಡ ನಿಮಗೆ ಬರಬೇಕಾಗುತ್ತೆ ಸ್ನೇಹಿತರೆ. ಇದರಲ್ಲಿ ಏನಪ್ಪ ಆಗಿರೋದು ಗೊಂದಲ ಅಂತಂದರೆ, ಈ ಒಂದು ಮೇ ತಿಂಗಳಲ್ಲಿ ಇಪ್ಪತ್ನಾಲ್ಕನೇ ತಾರೀಕು ಅಂದರೆ ಈ ಇವತ್ತು ಇಪ್ಪತ್ತನೇ ಇಪ್ಪತ್ನಾಲ್ಕನೇ ತಾರೀಕು ಇಪ್ಪತ್ನಾಲ್ಕನೇ ತಾರೀಕು ಶನಿವಾರ ಆದ್ರೂ ನಿಮಗೆ ಅಮೌಂಟ್ ಕೂಡ ಬಂದಿರೋದಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಇದು ನಿಜ ಆಗಿರುತ್ತೆ. ಆದರೆ ಇನ್ನು ಕೆಲವೊಬ್ರು ಹೇಳ್ತಿದ್ದಾರೆ, ಎಷ್ಟೋ ಜನ ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮ ಯುವ ನಿಧಿಯ ಅಮೌಂಟ್ ಬರೋದಿಲ್ಲ ಅಂತ ಹೇಳ್ತಿದ್ದಾರೆ. ಯುವ ನಿಧಿಯ ಅಮೌಂಟ್ ಬರ್ದೇನೆ ನಿಮ್ಮ ಸೆಲ್ಫ್ ಡಿಕ್ಲೇರೇಷನ್ನ ಯಾರಾದರೂ ಕರೀತಾರ? ಯಾರಾದರೂ ಅಪ್ಲಿಕೇಶನನ್ನು ಆನ್ಲೈನ್ ಮುಖಾಂತರ ನಿಮಗೆ ಆಹ್ವಾನವನ್ನು ಮಾಡ್ತಾರ? ಹೇಳಿ ವೀಕ್ಷಕರೇ ನೀವಾದರೂ. ಈಗ ಸೆಲ್ಫ್ ಡಿಕ್ಲೇರೇಷನ್ನ ನೀವು ಕೊಟ್ಟಿರಂತಂದರೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಅಮೌಂಟ್ ಬರುತ್ತೆ. ಅದು ಯಾವಾಗ ಬರುತ್ತೆ ಅಂದರೆ ಅದಕ್ಕೆ ಆದ ಒಂದು ಟೈಮ್ ಬೇಕಾಗುತ್ತೆ. ಯಾಕಂದರೆ ಗೋರ್ಮೆಂಟಿಂದ ಬರುವಂಥ ಅಮೌಂಟು ನೀವು ಇಲ್ಲೇ ಆದ ಇಲ್ಲೇ ಅಂತಲ್ಲ, ನೀವು ಎಲ್ಲೇ ಆಗಲಿ ಒಂದು ಮನೆ ಕಟ್ಸ್ಬೇಕಾದ್ರೂ ಗೋರ್ಮೆಂಟಿಂದ ಅಮೌಂಟು ಕೂಡ ಬರೋದು ಡಿಲೇ ಆಗುತ್ತೆ. ಒಂದು ಗೋರ್ಮೆಂಟಿಂದ ಏನಾದರೂ ಒಂದು ಸ್ಯಾಲ್ರಿ ಬರ್ಬೇಕಂದ್ರೂ ಡಿಲೇ ಆಗುತ್ತೆ. ಕರೆಕ್ಟ್ ಟೈಮ್ಗೆ ಯಾವುದೇ ಕಾರಣಕ್ಕೂ ಗೋರ್ಮೆಂಟಿಂದ ಬರುವಂಥ ಒಂದು ಫಂಡು, ಒಂದು ಅಮೌಂಟ್ ಏನಿರುತ್ತೆ ಅದು ಟೈಮ್ ಸರಿ ಬರೋದಿಲ್ಲ. ಹಾಗಾಗಿ ನೀವು ಕಾಯುವ ತಾಳ್ಮೆ ನಿಮ್ಮಲ್ಲಿರಬೇಕು. ಈ ತಿಂಗಳು ಮೇ ಮೇ ಇಪ್ಪತ್ತೇಳು ಇಲ್ಲ ಇಪ್ಪತ್ತೆಂಟನೇ ತಾರೀಕು ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. ಇಪ್ಪತ್ತೇಳು ಇಪ್ಪತ್ತೆಂಟನೇ ತಾರೀಕು ಬಂದಿಲ್ಲ ಅಂದರೂ ಕೂಡ ಈ ಮಂತ್ ಮೇ ಮಂತ್ ಎಂಡ್ ಒಳಗಡೆ ನಿಮ್ಮ ಒಂದು ಯುವ ನಿಧಿಯ ಅಮೌಂಟ್ ಎಷ್ಟು ತಿಂಗಳಿಂದ ಬರಬೇಕೋ ಅಷ್ಟು ತಿಂಗಳ ಒಂದು ಅಮೌಂಟ್ ಕೂಡ ನಿಮಗೆ ಅಕೌಂಟಿಗೆ ಬರುತ್ತೆ. ಈಗ <clears throat> ನಾನು ನಿಮಗೆ ಹೇಳೋ ಹೇಳೋದು ಏನಪ್ಪ ಅಂತಂದರೆ, ಇವ ಸೆಲ್ಫ್ ಡಿಕ್ಲೇರೇಷನ್ನ ಯಾರ್ಯಾರು ಕರೆಕ್ಟಾಗಿ ಅಪ್ಲೈ ಮಾಡಿದ್ರಿ ಅವ್ರಿಗೆ ಮಾತ್ರ ಈ ಒಂದು ಯುವ ನಿಧಿ ಅಮೌಂಟ್ ಬರುತ್ತೆ ವೀಕ್ಷಕರೇ. ಅದು ಬಿಟ್ಟು ಸೆಲ್ಫ್ ಡಿಕ್ಲೇರೇಷನ್ ಕೊಡ್ದೇ ನಮಗೆ ಅಮೌಂಟ್ ಬಂದಿಲ್ಲ ಅಮೌಂಟ್ ಬಂದಿಲ್ಲ ಅಂತಂದರೆ ಯಾವುದೇ ಕಾರಣಕ್ಕೂ ಬರೋದಿಲ್ಲ. ನೀವು ಸೆಲ್ಫ್ ಡಿಕ್ಲೇರೇಷನ್ ಕೊಟ್ಟಿದ್ದೀರಿ, ಎಲ್ಲ ಆಗಿದೆ, ಇನ್ನೂ ನಿಮಗೆ ಅಮೌಂಟ್ ಬಂದಿಲ್ಲ ಅಂದರೆ ನಿಮ್ಮ ಒಂದು ಏನೋ ಏನಿದೆ ಪಿ ಎಫ್ ಆಗಿ ಪಿ ಎಫ್ ಇಂದ ಏನಾದ್ರು ನೀವು ಸ್ಯಾಲ್ರಿ ಮಾಡ್ತಿ ಕೆಲಸ ಮಾಡ್ತಿದ್ರೆ ಪಿ ಎಫ್ ನಿಮಗೆ ಕಟ್ಟಾಗ್ತಿದ್ರೆ ಅದಕ್ಕೂ ಕೂಡ ಬರೋದಿಲ್ಲ. ಇದನ್ನು ತಿಳ್ಕೊಳ್ಳಿ. ಮತ್ತು ಇನ್ನೊಬ್ರು ಕಾಲೇಜ್ ಹೋಗ್ತಿರ್ತಾರೆ, ಕಾಲೇಜಿಂದ ನೆಕ್ಸ್ಟು ಈ ಸೆಲ್ಫ್ ಡಿಕ್ಲೇರೇಷನ್ ಹಾಕಕ್ಕೆ ಹೋಗಿರ್ತಾರೆ, ಅಲ್ಲಿ ಸೆಲ್ಫ್ ಡಿಕ್ಲೇರೇಷನ್ನ ತಗೊಂಡಿರುತ್ತೆ, ನಿಮಗೆ ಬರೋದಿಲ್ಲ ಅಂತ ಅನ್ ಬರೋದಿಲ್ಲ ಅಂತ ಗೊತ್ತಿರುತ್ತೆ. ಆದರೂ ಕೂಡ ಕೆಲವೊಬ್ಬರು ಅಪ್ಲೈಯನ್ನು ಮಾಡಿರ್ತಾರೆ, ಸೆಲ್ಫ್ ಡಿಕ್ಲೇರೇಷನ್ ಕೊಟ್ಟಿರ್ತೀರ. ಇಲ್ಲಿ ನೀವು ಕೆಲಸವನ್ನು ಬಿಟ್ಟು ನಿರುದ್ಯೋಗಿಯಾಗಿ ಪಿ ಎಫ್ ನಿಮಗೆ ಕಟ್ಟಾಗಿಲ್ಲ ಅಂದರೆ ಮಾತ್ರ ನಿಮಗೆ ಯುವ ನಿಧಿಯ ಒಂದು ಅಮೌಂಟ್ ಬರುತ್ತೆ. ಸುಮ್ಮ ಸುಮ್ಮನೆ ಹಾಕೋದಕ್ಕೆ ಗೋರ್ಮೆಂಟ್ನವ್ರೇನು ಸುಮ್ಮನೆ ಇರಲ್ಲ. ಯಾಕಂದರೆ ಎಲ್ಲ ವೆರಿಫಿಕೇಷನ್ ಮಾಡಿ ನಿಮ್ಮ ಒಂದು ಅಮೌಂಟನ್ನು ಹಾಕ್ತಾರೆ. ಹೀಗಾಗಿ ಈ ಮೇ ಮಂತು ಇಪ್ಪತ್ತ ಏಳು ಇಲ್ಲ ಇಪ್ಪತ್ತೆಂಟಕ್ಕೆ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. ಅಲ್ಲೆಲ್ಲನ ಅಕಸ್ಮಾತ್ ಇಪ್ಪತ್ತೇಳು ಇಪ್ಪತ್ತೆಂಟಕ್ಕೆ ಬಂದಿಲ್ಲ ಅಂದರೆ ಮೇ ಮಂತ್ ಎಂಡ್ ಒಳಗಡೆ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. ಕನ್ಸಿಡರ್ ಇದೇ ಡೇಟ್ ಅಂತ ಹೇಳೋಕ್ಕಲ್ಲ, ಬಟ್ ಆಲ್ಮೋಸ್ಟ್ ನಾವು ವೆಲ್ಫೇರ್ ಅಂದರೆ ಅದು ಯುವ ನಿಧಿಯ ಒಂದು ವೆಲ್ಫೇರ್ ಆಫೀಸ್ಗೆ ಫೋನ್ ಮಾಡಿದಾಗ ಅವ್ರು ಹೇಳಿದ್ದು ಇಪ್ಪತ್ತೇಳು ಇಲ್ಲ ಇಪ್ಪತ್ತೆಂಟಕ್ಕೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಅಕೌಂಟಿಗೆ ಬರುತ್ತೆ. ಯಾರು ಸೆಲ್ಫ್ ವೆರಿಫಿಕೇಷನ್ ಕರೆಕ್ಟ್ ಹಾಕಿರ್ತೀರ ಅವರ ಒಂದು ಡಾಕ್ಯುಮೆಂಟ್ಸು ಕರೆಕ್ಟಾಗಿದ್ದಾವ ಇಲ್ಲ ಅನ್ನೋದು ವೆರಿಫೈ ಮಾಡಿ ಅವರ ಅಕೌಂಟಿಗೆ ಹಾಕ್ತೀವಿ ಅಂತ ಹೇಳಿದ್ದಾರೆ ವೀಕ್ಷಕರೇ. ಇಷ್ಟಾಗಿರುತ್ತೆ ಈ ಒಂದು ಮಾಹಿತಿ. ದಯವಿಟ್ಟು ಯಾವುದೇ ಕಾರಣಕ್ಕೂ ಕನ್ಫ್ಯೂಸ್ ಮಾಡ್ಕೊಂಬೇಡಿ.